ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಮ್ಮ ಪಾಪು ಸ್ಕೂಲು ಹೋದ. ಅಳ್ತಾ ಇತ್ತು ಬೆಳಗ್ಗೆನೆ. ಸ್ಕೂಲು ಅಂದ ತಕ್ಷಣ ಇಷ್ಟು ದಿನ ಮನೆಯಾಗಿದ್ದು ಈಗ ಹೋಗ್ಬೇಕು ಅಂದರೆ ಪಾಪ ಅದಕ್ಕೆ ಏನೋ ಒಂಥರ ಬೇಜಾರು, ಅಳ್ತಾ ಇದ್ದ. ಅದಲ್ಲದೆ ಹುಷಾರಿರಲಿಲ್ಲ ಅವನಿಗೆ. ಹುಷಾರಿಲ್ದಕ್ಕೆ ನಾನು ಪಾಪ ಅದಕ್ಕೇನೋ ನನಗೆ ಒಂಥರ ಬೇಜಾರಾದ ಸ್ಕೂಲಿಗೆ ಹೋಗ್ಬಿಟ್ಟು ಬಂದಿದ್ದಕ್ಕೆ. ಈಗ ಅದಕ್ಕೆ ನಾನು ಇವತ್ತಿನ ತಿಂಡಿ ಬೆಳಗ್ಗೆ ಅವಲಕ್ಕಿ ಮಾಡಿದ್ದೆ. ಈಗ ಪಡ್ಡಿಗೆ ಹಾಕ್ತಾಯಿದ್ದೀನಿ. ಪಡ್ಡು ನೋಡಿ, ಪಡ್ಡಿಗೆ ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿನ ಈಗ ಎಲ್ಲ ಹಸ್ ಮಾಡಿಡ್ತೀನಿ. ಇದಕ್ಕೆ ಉದ್ದಿನಬೇಳೆ ಹಾಕಿದ್ದೀನಿ, ಕಡಲೆಬೇಳೆ ಹಾಕಿದ್ದೀನಿ. ನೀವು ಏನೇನು ಹಾಕ್ತೀರಾ ಕಮೆಂಟ್ ಮಾಡಿ. ಇದಕ್ಕೆ ಶೇಂಗಾ ಅದೆಲ್ಲ ಹಾಕ್ತಾರೆ, ಸ್ವಲ್ಪ ಫ್ಯಾಟ್ ಇದನ್ನು ನಮ್ಮ ಪಾಪು ಅಂತ. ನಾಳೆಗಿದು ನಾಳೆ ತಿಂಡಿಗೆ ಇವತ್ತು ನಾವು ಹಾಕಿಡ್ಬೇಕು. ಒಂದು 2-3 ಸಲ ತೊಳೆದ್ಬಿಟ್ಟು ಮಾಡಬೇಕು. ಸ್ವಚ್ಛ ತೊಳೆದು ಇಟ್ಟು ಆಮೇಲೆ ಒಂದು 4 ಅವರು ನೆನೆಸ್ಬೇಕು. ಯಾಕಂದರೆ ನಾವು ನಮ್ಮ ಮನೇಲಿದ್ದಾಗ ನಮ್ಮಮ್ಮ ಚೆನ್ನಾಗಿ ನೆನೆಸಿ ಆಮೇಲೆ ರುಬ್ಬಬೇಕು ನೆನ್ಮೇಲೆ ಅಂತಂದರು. ನಾವು ಈಗ 4-5 ಅವರ್ ನೆನೆಸ್ತೀನಿ, ಬೇಗನೆ ರುಬ್ಬಿಟ್ಕೋಬೇಕು. ಯಾಕಂದರೆ ಬಾಡಿಗೆ ಮನೇಲಿರೋದು, ಅವರು ಬೇರೆ ಡಿಸ್ಟರ್ಬ್ ಆಗುತ್ತೆ ಅಂತಂದು. ನನಗೂ ಶೀತ ಆಗ್ತೈತೆ, ಈಗ ವೆದರ್ ಹಂಗೈತೆ. ಆದಷ್ಟು ನಾನು ನಮ್ಮ ಪಾಪಗೆ ಎಷ್ಟೇ ಕೋಲ್ಡಿಂದ ನಾನು ಇದು ಮಾಡಿದ್ರು ನನಗೇನೋ ಮೂಗಲ್ಲಿ ಮಾಂಸ ಬೆಳೆದೈತಿ ಅಂತಂದು ಅನಿಸ್ತಾ ಇತ್ತು. ಅದಕ್ಕೆ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಇವತ್ತು ಸಂಜೆ ಬಂದ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಮತ್ತೆ. ಅದಕ್ಕೆ ಏನು ಮಾಡ್ಬೇಕು ಅಂತ ಗೊತ್ತಿಲ್ಲ. ಮಾಂಸ ಬೆಳೆದಿಲ್ಲ, ಆದರೂ ಏನೋ ಒಂಥರ ನನಗೆ ಅವನಿಗೆ ಮೂಗು ಕಟ್ಕೊಳತ್ತು ಮೂಗು ಕಟ್ಕೊಳತ್ತು ಅಂತಾನಲ್ಲ, ಅದಕ್ಕೋಸ್ಕರನೇ ನೋಡೋಣ ಅಂತಂದು ಹಾಸ್ಪಿಟ್ಲಿಗೆ ಒಂದ್ಸಲ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲ ತೊಳೆದಾಯ್ತು. ತೊಳೆದು 3 ಅವರು 4-5 ಅವರು ಎಷ್ಟಾಗುತ್ತೆ ಅಷ್ಟು ಚೆನ್ನಾಗಿ ನೆನಬೇಕು. ಚೆನ್ನಾಗಿ ನೆನೆಸಿ ಅದಕ್ಕೆ ಮುಚ್ಚಿ ಇಟ್ಬಿಟ್ರೆ ನಾಳೆಗೆ ಪಡ್ಡಿಗೆ ಹಾಕೋಣ ಅಂತ. ಪಾಪ ಪಡ್ಡು ಕೇಳಿದಾನೆ, ಪಡ್ಡು ಹಾಕಬೇಕು. ಇನ್ನೂ ನನ್ನ ಸ್ನಾನ ಆಗಿಲ್ಲ, ಪೂಜೆನೂ ಆಗಿಲ್ಲ ಇನ್ನೂ. ದೇವಸ್ಥಾನ ಪೂಜೆ ಹಂಗೆ ಐತೆ. ನಮ್ಮ ಪಾಪುದಕ್ಕೆ ಮನೇಲೆಲ್ಲ ಬೇಜಾರು ನನಗೆ, ಎಲ್ಲ ಬಿಕೋ ಬಿಕೋ ಅಂತ ಐತೆ. ನಾನು ಒಂದು ವಿಷಯ ಹೇಳೋಣ ಅಂದ್ಕೊಂಡೆ, ತೋರಿಸ್ತೀನಿ ನಿಮಗೆ. ನೋಡಿ, ನನಗೆ ಇಲ್ಲಿ ಕಲಿ ಇದೆ, ಕಾಣಿಸುತ್ತಾ? ಕಾಣಿಸುತ್ತೆ. ಇಲ್ಲಿ ಇಲ್ಲಿ ಇದು ಎಷ್ಟು ಅಂದರೆ ಫುಲ್ ಬ್ಲ್ಯಾಕ್ ಆಗಿತ್ತು. ಅದಕ್ಕೆ ನಾನು ನನ್ನ ಫ್ರೆಂಡ್ ಇದ್ದಾಳೆ ಶ್ರುತಿ ಅಂತ, ಅವಳು ಒಂದು ಟಿಪ್ಸ್ ಹೇಳಿದ್ಲು. ಏನು ಟಿಪ್ಸು ಅಂದರೆ, ಇದೇನು ಗೊತ್ತಾ? ಜಾಯ್ಕಾಯಿ ಅಂತ. ನೋಡಿ, ಜಾಯ್ಕಾಯಿ ಅಂತ ಇದು ಕಾಣಿಸುತ್ತಾ? ಜಾಯ್ಕಾಯಿ. ಇದನ್ನು ಎಷ್ಟು 20 ರೂಪಾಯಿಗೆ 2, 10 ರೂಪಾಯಿಗೆ ಒಂದು ಇದು. ಇದನ್ನು ಚೆನ್ನಾಗಿ ತೇಯಬೇಕು. ನಾನು ಅದಕ್ಕೆ ಮನೆಯಲ್ಲೇ ತೇಯಕ್ಕಂತ ಇದೊಂದು ಕಲ್ಲು ಇಟ್ಕೊಂಡಿದ್ದೀನಿ. ಅದು ಅಗಲೊಂದು ಕಲ್ಲು ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ಇದು ಈ ಕಲ್ಲು ತಗೊಂಬಂದಿದ್ದೀನಿ. ಇದನ್ನು ಸ್ವಲ್ಪ ಹಾಲಿಗೆ ಬೇಕಾದ್ರೂ ಹಾಕೋಬೋದು, ಜೇನುತುಪ್ಪಕ್ಕೆ ಬೇಕಾದರೂ ಹಾಕೋಬೋದು. ನಾನು ಅದಕ್ಕೆ ಚಿಕ್ಕದೊಂದು ಜೇನುತುಪ್ಪದ ಬಾಟ್ಲು ಇಟ್ಕೊಂಡಿದ್ದೀನಿ. ಇದು ಒಂದನಿ ಇದೆಲ್ಲ ಆದಮೇಲೆ ತೇಯಬೇಕು. ನೋಡಿ, ನಮ್ಮ ಮನೇಲಿ ಗಂಧ ತೇಯೋದಿಲ್ಲ, ನಾವು ಗಂಧ ಎಲ್ಲ ತೇಯಲ್ಲ, ಅದಕ್ಕೆ ನಾವು ಅದು ತಗೊಂಡಿಲ್ಲ. ಇದು ಇದಕ್ಕೋಸ್ಕರನೇ ಅಂತ ಒಂಚೂರು ಹಚ್ಕೊಳ್ಳೋಣ ಅಂತ ತೇದಿದ್ದೀನಿ. ನೋಡಿ, ಹಿಂಗೆ ಗಂಧ ಥರ ಬರಬೇಕಿದು. ಈ ಥರ ಕಲ್ಲಲ್ಲಿ ತೇದ್ರೂ ಚೆನ್ನಾಗಿರುತ್ತೆ. ನೋಡಿ, ಇಷ್ಟಿಗೆ ತುಪ್ಪ ಹಾಕೊತಾ ಇದ್ದೀನಿ.
ನೋಡಿ ಯಾವ ಕಲರ್ ಆಯ್ತದು. ಜೇನುತುಪ್ಪ ಹಾಕಿದ ತಕ್ಷಣವೇ ಫುಲ್ ಬ್ರೌನ್ ಕಲರ್ ಆಗುತ್ತೆ. ನಾವು ಹಾಲು ಹಾಕಿದರೆ ವೈಟ್ ಕಲರ್ ಆಗುತ್ತೆ. ಇದು ಪಿಗ್ಮೆಂಟೇಷನ್ ಇರುತ್ತಲ್ಲ ಅವರಿಗೆ ಇದೇ ಥರ ಜೇನುತುಪ್ಪ ಹಾಕ್ಕೊಂಡೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಗಂಧದ ಥರ ಬಂದಿದೆ. ಇದನ್ನು ನೋಡಿ ಕಣ್ಣಿನ ಸುತ್ತ ಇಲ್ಲೆಲ್ಲರ ಕಣ್ಣಿನ ಸುತ್ತ ಇದ್ರೂ ಹಚ್ಕೋಬೋದು. ಹಚ್ಕೊಂಡು ಒಂದು 20 ನಿಮಿಷ ಈ ಥರ ಕಣ್ಣಿನ ಸುತ್ತ, ಮೂಗಿನ ಮೇಲೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇರುತ್ತೋ ಅಲ್ಲಿ ಹಚ್ಕೊಂಡ್ರೆ ಬೇಗ. ನನಗಂತೂ ತುಂಬ ಇತ್ತು, ನೀವೇ ನೋಡ್ತಾ ಇದ್ದೀರಾ ಎಷ್ಟು ಕ್ಲಿಯರ್ ಆಗಿದೆ. ಇಲ್ಲೊಂಚೂರು ನಾನು ಆವಾಗಲೇ ತೋರಿಸಿದೆ, ಇಲ್ಲೊಂಚೂರು ಇಲ್ಲೊಂಚೂರು ಇಷ್ಟು ಫುಲ್ ಡಾರ್ಕ್ ಆಗಿತ್ತು. ಆ ಡಾರ್ಕ್ ಇದರಿಂದನೇ ನನಗೆ ಹೋಗಿರೋದು. ನೀವು ಯೂಸ್ ಮಾಡಿ ಬೇಕಾದರೆ, ಅಲ್ಲ ನಿಮ್ಗೆ ಗೊತ್ತಿದೆ ಎಲ್ಲರಿಗೂ, ನೋಡಿ ನೀವು ನಿಮ್ಮ ಅನುಭವಕ್ಕೆ ಬರುತ್ತೆ. ನನಗಂತೂ ತುಂಬ ಬೆನಿಫಿಟ್ ಆಗುತ್ತೆ. ನನಗೆ ಏನಂದರೆ ಚೆನ್ನಾಗಿ ಅನಿಸುತ್ತೆ. ಒಂದು 10-15 ನಿಮಿಷ ಬಿಟ್ಟರೆ ಸಾಕು, ಒಣಗೋಗುತ್ತೆ. ಎಲ್ಲ ಕಡೆ ಹಚ್ಕೋಬೋದು ನೀವು ಚೆನ್ನಾಗಿ. ಇದು ಮಾಡ್ಕೊಂಡು ತೇಕೊಂಡು ಗಂಧದ ಥರ ತೇದ್ಕೊಂಡು ಮಾಡ್ಕೋಬೇಕು ನೋಡಿ ಈ ಥರ ಕಣ್ಣಿನ ಸುತ್ತ, ಮೂಗಿನ ಮೇಲೆ, ಇಲ್ಲಿ ಸಂಧಿ ಇಲ್ಲೆಲ್ಲ ಹಚ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನು ಅದಕ್ಕೆ ತೇಬಿಟ್ಟು ಈಗ ನಾನು ಉಪಯೋಗಿಸಕತ್ತು ಒಂದು 2 ವಾರ ಆಯ್ತು ಅಷ್ಟೇ, ಇಷ್ಟು ಕ್ಲಿಯರ್ ಆಗಿದೆ ನಮ್ಮ ಮುಖ. 2 ವಾರಕ್ಕೆ ಎಷ್ಟು ಗ್ಲೋ ಬರುತ್ತೆ ಅನ್ನೋದು ಅಂತಲ್ಲ, ಒಟ್ಟು ಕಲೆಗಳೆಲ್ಲ ಹೋಗ್ತವೆ. ಗುಳ್ಳೆಗಳೆಲ್ಲ ಆಗಿದ್ದು ನನಗೆ ಆಲ್ಮೋಸ್ಟ್ ಎಲ್ಲ ಗುಳ್ಳೆಗಳು ಹೋಗ್ಬಿಟ್ಟಿದ್ದಾವೆ. ಇಲ್ಲೆಲ್ಲ ಗುಳ್ಳೆಗಳಾಗಿದ್ದವು, ನೀವು ಕಾಣಿಸ್ತಿರ್ಬೋದು ನಿಮಗೆ ನೋಡಿ ಇಲ್ಲೊಂದು ಗುಳ್ಳೆ ಐತೆ. ಈ ಥರ ಗುಳ್ಳೆ ಕಲೆಗಳು ಇಲ್ಲಿನೂ ಅಷ್ಟೇ ಗುಳ್ಳೆ ಫುಲ್ ಇತ್ತು. ಈ ಗುಳ್ಳೆಲ್ಲ ನೋಡಿ ಹಿಂಗೆಲ್ಲ ಹಚ್ಕೋಬೇಕು. ಹಚ್ಕೊಂಡು ನೋಡಿ ಒಂದ್ಸಲ ನೀವು ಟ್ರೈ ಮಾಡಿ. ನನಗಂತೂ ತುಂಬ ಹೆಲ್ಪ್ ಆಗುತ್ತೆ, ನಿಮಗೂ ಆಗಲಿ ಅಂತ. ಕಣ್ಣಿನ ಸುತ್ತ ಕಪ್ಪಗಿರುತ್ತಲ್ಲ ಅದನ್ನು ಹೋಗ್ತೀನಿ. ನೋಡಿ ಇಲ್ಲಿ ಇಲ್ಲಿ ಆಗಿತ್ತು ನನಗೆ ಒಂಚೂರು ಫುಲ್ ಡಲ್ ಲೈಟಾಗಿ ಆಗ್ಬಿಟ್ಟಿದೆ. ನೋಡಿ ಡಾರ್ಕ್ ಸರ್ಕಲ್ಲು ಬೇಗ ಹೋಗುತ್ತೆ. ಇದಕ್ಕಂತೂ ನನಗೆ ತುಂಬ ಇಷ್ಟ ಆಗೈತೆ. ನಾನು ಯೂಸ್ ಮಾಡಿದ್ದೀನಿ, ನೀವು ಯೂಸ್ ಮಾಡಲಿ ಅಂತ ನಾನು ಹೇಳ್ತಾ ಇದ್ದೇನೆ. ನೋಡಿ ನಿಮಗೆ ಅನುಕೂಲ ಇದ್ದರೆ ಮಾಡಿ, ಮನೆಯಲ್ಲೇ ಸಿಗುವಂಥ ವಸ್ತು ಇದು, ನೀವು ನೋಡ್ಕೊಂಡೇ ಮಾಡ್ಬೋದು. ನೋಡಿ ಎಷ್ಟು ಕ್ಲಿಯರ್ ಆಗುತ್ತೆ. ಒಂದು 10 ನಿಮಿಷ ಬಿಟ್ಟು ನಾನು ತೋರಿಸ್ತೀನಿ ಎಷ್ಟು ಕ್ಲಿಯರ್ ಆಗುತ್ತೆ. ಫುಲ್ ಒಣಗಬೇಕಿದು, ಒಣಗಿದ ಮೇಲೆ ನಾನು ಮುಖ ತೊಳೆದು ತೋರಿಸ್ತೇನೆ. ನೋಡಿ ಫ್ರೆಂಡ್, ಎಲ್ಲ ಒಣಗೋಗಿದೆ. ಈಗ ಮುಖ ವಾಶ್ ಮಾಡ್ಕೊಂಬರ್ತೇನೆ. ನೋಡಿ ನಾನು ಯಾವ ಸೋಪು ಯೂಸ್ ಮಾಡಲ್ಲ, ಏನೂ ಯೂಸ್ ಮಾಡಲ್ಲ, ಆದರೂ ಚೆನ್ನಾಗಿ ಬಂದಿದೆ ರಿಸಲ್ಟ್. ನೋಡ್ತಾ ಇದ್ದೀರಾ ನೀವೇ.
ನೋಡಿ ಎಷ್ಟು ಅದು ಪಿಗ್ಮೆಂಟೇಷನ್ ಎಷ್ಟು ಕಮ್ಮಿ ಆಗುತ್ತೆ ಅಂದರೆ ದಿನ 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 ಕಮ್ಮಿ ಆಗುತ್ತೆ ನೋಡಿ. ಆದರೂ ಕಾಣಿಸ್ತಾ ಇದೆ ನೋಡಿ. ಇದು ಎಷ್ಟು ಬ್ರೈಟಾಗಿತ್ತು ಅಂದರೆ ಫುಲ್ಲು ಡಾರ್ಕ್ ಆಗಿತ್ತು ಮುಖ, ನನಗಂತೂ ನೋಡೋಕ್ಕೆ ಆಗ್ತಿರ್ಲಿಲ್ಲ ನೋಡಿ. ಈಗ ಫುಲ್ಲು ಲೈಟಾಗಿದೆ. ಮೂಗಿನ ಮೇಲೂ ಏನೂ ಇಲ್ಲ. ಇವು ಚಿಕ್ಕ ಪುಟ್ಟ ಕಲೆಗಳೆಲ್ಲ ಹೋಗ್ಬಿಡ್ತವೆ. ಎಷ್ಟು ಕಲೆಗಳಿದ್ವು ಇವೆಲ್ಲ ಹೋಗಿದ್ದಾವೆ. ನನ್ನ ರಿಸಲ್ಟ್ ಇಲ್ಲೇ ಕಾಣಿಸ್ತಾ ಇದೆ ನೋಡಿ. ಮುಖನೂ ಸ್ಮೂತ್ ಆಗುತ್ತೆ. ನೀವು ಟ್ರೈ ಮಾಡಿ. ಅದೇನು ಜಾಸ್ತಿ ರೇಟಲ್ಲ, ಕಮ್ಮಿ ರೇಟೇ ಇರುತ್ತೆ. ನೋಡಿ, ಟ್ರೈ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾಳೆ ಪಡ್ಡು ಮಾಡೋದು ಹೇಗೆ.